ಶಿಕ್ಷಕ ಹುದ್ದೆ ನೇಮಕಾತಿಗೆ ಕಾಯುತ್ತಿದ್ದ ಆಕಾಂಕ್ಷಿಗಳಿಗೆ ಭರ್ಜರಿ ಸಿಹಿ ಸುದ್ದಿ. ಸರ್ಕಾರಿ ಶಾಲೆಗಳಿಗೆ 13,000 ಶಿಕ್ಷಕರು ಹಾಗೂ ಅನುದಾನಿತ ಶಾಲೆಗಳಿಗೆ ಸುಮಾರು 5,800 ಶಿಕ್ಷಕರು. HSTR ನೇಮಕಾತಿಗೆ PG-TET ಅಗತ್ಯವಿಲ್ಲ. ವೀಕ್ಷಕರೇ, ಈ ಒಂದು ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಶಿಕ್ಷಕರ ನೇಮಕಾತಿ ಕುರಿತು, ಅದರಲ್ಲೂ ಕೂಡ HSTR teachers recruitment ಕುರಿತು, PG-TET ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಅನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ please like, share and subscribe to my channel for all the latest update regarding teachers recruitment. So ಮೊದಲಿಗೆ ಇದನ್ನು ನೋಡೋಣ. ಸರ್ಕಾರಿ ಶಾಲೆಗಳಿಗೆ 13,000 ಶಿಕ್ಷಕರು ಹಾಗೂ ಅನುದಾನಿತ ಶಾಲೆಗಳಿಗೆ ಸುಮಾರು 5,800 ಶಿಕ್ಷಕರು ಸೇರಿದಂತೆ ಒಟ್ಟು 18,800ಕ್ಕೂ ಅಧಿಕ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸಿದ್ಧತೆ ನಡೆಯುತ್ತಿದ್ದು, ಶೀಘ್ರವೇ ನೋಟಿಫಿಕೇಶನ್ ಹೊರಡಿಸಲಾಗುವುದು ಅನ್ನೋದ್ರ ಬಗ್ಗೆ ಶಿಕ್ಷಣ ಸಚಿವರು ಮಾಹಿತಿಯನ್ನು ನೀಡಿರ್ತಾರೆ ವೀಕ್ಷಕರು. ಸೊ TETಯನ್ನು ಕಂಡಕ್ಟ್ ಮಾಡಿದ್ದಾರೆ, ಎಕ್ಸಾಮ್ ರಿಸಲ್ಟ್ ಬಂದಾಗಿದೆ. ಹಾಗಾಗಿ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಬರುವ ಒಳಗಡೆ ಈ 18,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸರ್ ಅವರು. ನೋಡಿ, ಈಗ ಶಿಕ್ಷಕರ ನೇಮಕಾತಿಗೆ ರಾಜ್ಯಪತ್ರ ತಿದ್ದುಪಡಿಗೆ ಕೋರ್ಟ್ ಸೂಚನೆ ಅಂತ ಇದೆ. ಸೊ ಈ ಇನ್ಫಾರ್ಮೇಷನ್ ಏನಿದೆ ಅಂತ ಡೀಟೇಲ್ ಆಗಿ ಕೂಡ ನೋಡೋಣ. C&R rule ಏನಿದೆ, ಆ ಒಂದು C&R ರೂಲ್ಸ್ಗಳಲ್ಲಿ ತಿದ್ದುಪಡಿ ಕುರಿತು ಕೋರ್ಟ್ ಸೂಚನೆಯನ್ನು ನೀಡಿದೆ ಅನ್ನೋದರ ಬಗ್ಗೆ ಒಂದು ಮಾಹಿತಿಯಾಗಿರುತ್ತೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಇತ್ತೀಚೆಗೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದ ಏನೋ ರಾಜ್ಯಪತ್ರ ಇದೆ. ಸೊ ಅದರಲ್ಲಿ BCom B.Ed ಪದವೀಧರರೇನಿರ್ತಾರೆ, ಆ ಅಭ್ಯರ್ಥಿಗಳು GPSTRಗೆ ಎಲಿಜಿಬಲ್ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಈಗ ಕೋರ್ಟ್ ಸೂಚನೆಯನ್ನು ನೀಡಿತ್ತು. 2022ರಲ್ಲಿ ಏನು ನೋಟಿಫಿಕೇಶನ್ ಆಗಿತ್ತು ಆವಾಗ. ಈಗ HSTR ನೇಮಕಾತಿಗೆ PG ಮತ್ತು TET compulsory ಇದೆಯಾ ಅಥವಾ ಇಲ್ಲ? ನೋಡಿ, ಆ್ಯಸ್ ಪರ್ TET ಬಗ್ಗೆ ಮಾತಾಡಿದರೆ ಮೊದಲಿಗೆ TET ನೋಡಿ, GPSTR ಮತ್ತು PST ಈ ಎರಡಕ್ಕೆ ಪೇಪರ್ 1 ಮತ್ತು ಪೇಪರ್ 2 ಅನ್ನೋದ್ರ ಬಗ್ಗೆ ನಿಮಗೆ TETಯನ್ನು ಕೇಳ್ತಾರೆ. ಇಲ್ಲಿಯವರೆಗೆ HSTRಗೆ ಯಾವುದೇ TET ಎಕ್ಸಾಮಿನೇಷನನ್ನು ಕಂಡಕ್ಟ್ ಮಾಡಿಲ್ಲ. ನೋಟಿಫಿಕೇಷನ್ನಲ್ಲಿಯೂ ಕೂಡ TET ಬಗ್ಗೆ ಯಾವುದೇ ತರಹದ ಇನ್ಫಾರ್ಮೇಷನನ್ನು ಕೇಳಿಲ್ಲ. ಸೊ ಹಾಗಾಗಿ HSTR ಅಪ್ಲಿಕೇಶನನ್ನು ಅಪ್ಲೈ ಮಾಡೋಕ್ಕೆ ನಿಮಗೆ ನಿಯರ್ಲಿ 2,500 ಅದು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆಯೂ ಕೂಡ 2022ರಿಂದ BC Nagesh sir ಏನು ಎಜುಕೇಷನ್ ಮಿನಿಸ್ಟರ್ ಇದ್ದರು, ಅವರು ಕೂಡ ಈ ಮಾಹಿತಿಯನ್ನು ನೀಡಿದರು. ಸೊ ಅಲ್ಲಿ TET ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ಹಳೆಯ C&R rules ಪ್ರಕಾರನೇ ನಾವು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನು ನೀಡಿದರು. But PG I think maybe ಕೆಲವೊಂದು C&R ರೂಲ್ಸ್ಗಳಲ್ಲಿ ಬದಲಾವಣೆಗಳನ್ನು ತಂದರೆ PG compulsory ಮಾಡಬಹುದು ಅಂತ ಒಂದು ನಂಬಿಕೆ, ಒಂದು ಇದು ಇದೆ, ಹೋಪ್. Because HSTR ಏನು ಏಕರೂಪದ ಹೆಸರನ್ನು ತರ್ತೀವಿ ಅನ್ನೋದ್ರ ಬಗ್ಗೆ ಕೂಡ ಭಾಳಷ್ಟು ಚರ್ಚೆಗಳನ್ನು ಕೂಡ ಮಾಡ್ತಾ ಇದ್ದಾರೆ 9th, 10th ಮತ್ತು 11th, 12thಗೆ. ಸೊ ಹಾಗಾಗಿ ಈಗ 11th, 12th teach ಮಾಡಬೇಕಂದ್ರೆ ನೀವು PG compulsory ಇರಬೇಕಾಗುತ್ತೆ. So that's what maybe TET ಇರೋದಿಲ್ಲ, but PG I think maybe they'll make compulsory. If you have any doubt, just ನೀವು ಕಮೆಂಟ್ನಲ್ಲಿ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಖಂಡಿತವಾಗಿ ನಿಮಗೆ ಆನ್ಸರನ್ನು ಮಾಡಲಾಗುವುದು. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಬರುವ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಎಲ್ಲ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. Thank you friends.